ಬೆಂಗಳೂರಿಂದ ಬಂದು ನಮ್ಮ ಸಹೃದಯಿ ತಂಡದಿಂದ, ಕನ್ನಡಿಗರು ತಂಡದಿಂದ ನಮಗೆ ಶಾಲೆಗೆ ಒಂದು ಹದಿನೈದು ವರ್ಷದಿಂದ ಬಣ್ಣ ಇಲ್ದಲೆ ಶಾಲೆಗೆ ಹದಿನೈದು ವರ್ಷದಿಂದ ಇಲ್ದಿದ್ದು ಶಾಲೆಗೆ ನಮಗೆ ಪೇಂಟ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಸಪೋರ್ಟ್ ಆಗಿ ನಿಂತು ಶೌರ್ಯ ವಿಪತ್ತು ತಂಡದಿಂದ ನಮಗೆ ಆದಷ್ಟು ನಮಗೆ ಒಂದು ಒಳ್ಳೆಯ ಉಪಯೋಗ ಉಪಯೋಗ ಮಾಡಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಕತ್ಗಾರ್ ಶಾಲೆ. ಈ ಶಾಲೆಗೆ ಪೇಂಟ್ ಆಗಿ ಸುಮಾರು ಇಪ್ಪತ್ತು ವರ್ಷಗಳೇ ಕಳೆದಿತ್ತು. ಬಹಳ ಮಾಸಿದಂಗಿತ್ತು ಶಾಲೆ. ಆ, ಸಹೃದಯಿ ಕನ್ನಡಿಗರು ಅನ್ನೋ ತಂಡದವರು ಬಂದು ನಮ್ಮ ಶಾಲೆಗೆ ಫ್ರೀಯಾಗಿ ಪೇಂಟ್ ಅನ್ನ ತಗೊಂಡ್ ಅವರೇ ತಗೊಂಬಂದು ಅವರೇ ಮಾಡ್ಕೊಟ್ಟಿದ್ದಾರೆ. ಅವರಿಗೆ ಸಂಪೂರ್ಣ ಸಹಕಾರವನ್ನ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಖಾಂಡ್ಯ ಇವರು ಅಥವಾ ಸಂಪೂರ್ಣ ಸಹಕಾರವನ್ನ ನೀಡಿ ನಮ್ಮ ಶಾಲೆ ಇಷ್ಟು ಅಂದ ಚಂದವಾಗಿ ಕಾಣಲಿಕ್ಕೆ ಸಹಾಯ ಮಾಡಿದ್ದಾರೆ. ಜೊತೆಗೆ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು, ಶಿಕ್ಷಕರು, ಪೋಷಕರು ಎಲ್ಲ ಸಹಕಾರವನ್ನ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಸಹ ಹೇಳ್ತಾ ಇದ್ದೀನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಹುಣಸಹಳ್ಳಿಯ ಕತಗಾರ ಶಾಲೆಗೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಸುಣ್ಣ ಬಣ್ಣ ಕಾಣದೆ ಅಸ್ತವ್ಯಸ್ತವಾಗಿ ಕಾಣ್ತಿತ್ತು. ನಾವು ಈ ಶಾಲೆಗೆ ಒಮ್ಮೆ ಶೌರ್ಯ ಪ್ರತಿಭಟನೆಯವರು ಭೇಟಿ ಕೊಟ್ಟಾಗ ಇಲ್ಲಿ ಮುಖ್ಯೋಪಾಧ್ಯಾಯರು ಈ ಶಾಲೆಗೆ ಏನಾದರೂ ಮಾಡಿ ಬಣ್ಣ ಬಳಿದುಕೊಡಿ ಅಂತೇಳಿ ನಮ್ಮನ್ನು ಕೇಳಿಕೊಂಡಾಗ, ನಮ್ಮ ಕ- ತಂಡವು ಬೆಂಗಳೂರಿನ ದಾನಿಗಳಾದಂಥ ಸಹೃದಯಿ ಕನ್ನಡಿಗರು ಇವರನ್ನು ಸಂಪರ್ಕ ಮಾಡಿದಾಗ ಅವರು ಬಂದು ಇಡೀ ಶಾಲೆಗೆ ಸುಮಾರು ಒಂದು ಐವತ್ತು ಅರವತ್ತು ಸಾವಿರ ಖರ್ಚು ಮಾಡಿ ಈ ಶಾಲೆಗೆ ಬಣ್ಣ ಬಳಿದು ತುಂಬ ಅಂದವಾಗಿ ಕಾಣಿಸಿದ್ದಾರೆ. ಅವರಿಗೆ ನಮ್ಮ ಶೌರ್ಯ ಪಥಘಟಕ ಹಾಗೂ ಹುಣಸಹಳ್ಳಿ ಭಾಗದ ಗ್ರಾಮಸ್ಥರಿಂದ, ಪೋಷಕರಿಂದ ಧನ್ಯವಾದ ಹೇಳುತ್ತಾ, ಹಾಗೂ ಈ ಶಾಲೆಗೆ ಅವರು ಪುಸ್ತಕ, ಪೆನ್ನು, ಪುಸ್ತಕವನ್ನು ಕೊಟ್ಟಿದ್ದಾರೆ. ಅದಕ್ಕೂ ಸಹ ಅವರಿಗೆ ಧನ್ಯವಾದ ಹೇಳ್ತೇನೆ. ಹಾಗೂ ಇಲ್ಲಿಯ ಪೋಷಕರಿಗೆ ಹಾಗೂ ಇಲ್ಲಿಯ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದ ಹೇಳ್ತೇವೆ. ಯಾಕಂದರೆ ಅವರು ನಮಗೆ ತುಂಬ ಸಹಕಾರ ನೀಡಿದ್ದಾರೆ. ಆದ್ದರಿಂದ ಅವರಿಗೂ ಸಹ ಧನ್ಯವಾದ ಹೇಳುತ್ತಾ, ಇನ್ನೂ ನಾವು ಬೇರೆ ಬೇರೆ ಕಾರ್ಯಗಳು ಮಾಡ ಮಾಡಲಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದಗಳು.